ರೆಡಿ
ಎಲ್ಲರೂ ಹೇಳ್ರಪ್ಪ ಒಮ್ಮೆ.
ಸರ್, ಅದೇ ನಾವು ಮಾತಾಡ್ತಾ ಇದ್ದೇವೆ.
ಅಲ್ಲ, ಎಲೆಕ್ಷನ್ ಸೋಲು ಗೆಲುವು ಇರ್ತೈತೆ, ಸೋತೀವಂತ ಹಂಗಿರಕ್ಕಾಗಲ್ಲ, ಮುಂದೆ ಗೆಲುವು ಆಗ್ಬೋದು, ಸೋಲಿನಿಂದ ಗೆಲುವು ಆಗೇ ಆಗ್ತದೆ. ಪ್ರಯತ್ನ ಮಾಡೋದಿತ್ತು, ಮಾಡಿದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ. ಗೆಲ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ. ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತ್ರೆ ಸೋಲು ಸೋಲೆ, ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ, 10 ಹೋಟ್ಲೆ ಸೋತ್ರು ಅಷ್ಟೇ ಸೋತಿದ್ದೀವಿ. ಮಾಡುವಂತ ಎಲ್ಲ ಎಫರ್ಟ್ಸ್ ಅನ್ನ ಮಾಡಿದ್ದೀವಿ. ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟು ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನ್ ಸೋಲಿಗೆ ಕಾರಣಗಳು ಏನಂತ ಹೇಳಿ ಪಟ್ಟಿ ಮಾಡ್ತೀನಿ.
ಸೋಲಿಗೆ ಕಾರಣ ಏನ್ ಸರ್?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ರಿಜೆಕ್ಟ್ ಆಗಿದಾವ, ಅಂದ್ರೆ ಜಾಸ್ತಿ ಓಟ್ ಹಾಕಿದಾರೆ ಅವ್ರಿಗೆ. 9 ಹಾಕುವಲ್ಲಿ 10 ಹಾಕಿದಾರ, 15 ಹಾಕಿದಾರ. ಕೆಲವು ಕಡೆ 5,000 6,000 ಓಟ್ ರಿಜೆಕ್ಟ್ ಆಗಿದಾವ, 8,000ವರೆಗೆ ಆಗಿದಾವ. ಅಂದ್ರೆ section wise SC ST B ಅವೆಲ್ಲ ಒಂದ್ ಕಡೆ ಇದ್ರು. ಸೊ ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು. ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ. ಸೈಜೇಬಲ್ ಓಟ್ ಅಂತ ತೊಗೊಂಡಿವಿ, 12,000 ನಾವು ತೊಗೊಂಡ್ವಿ, 20,000 ಅವ್ರು ತೊಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಹಿಂಗಾಗಿ ಅಷ್ಟೇ ಟೈಮು ಮೀರೋಗಿತ್ತು. ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ. ಆ ಚುನಾವಣೆಯಲ್ಲಿ ಸೋತಿ
ಅಲ್ಲ, ಒಂದೇ ಒಂದು ಸ್ಥಾನ ಕೂಡ ಗೆಲ್ಲಕ್ ಆಗ್ಲಿಲ್ಲ. ಚರ್ಚೆ ಆಗ್ತದೆ.
ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ. ಅದು ಡಿಫ್ರೆನ್ಸು ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ 8,000 6,000 ಕೆಲವು ಕಡೆ ಮತದಾನ ಅಂದ್ರೆ ಬಾದಾಗಿದೆ ಅಂತ ಏನಂತಾರೆ ಅದಕ್ಕೆ ನಾವು ರಿಜೆಕ್ಟ್ ಆಗಿದಾವ, ತಿರಸ್ಕೃತ ಆಗಿದಾವ. ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಾಧ್ಯ ಆಗಲಿಲ್ಲ. ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ತರ ಓಟ್ ಹಾಕಿ ಹೀಗೆ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ.
ಒಂದು ಸ್ಥಾನ ಗೆಲ್ಲಿದ್ದು ಆಗತ್ತ ಅಂತ ಅನ್ಸಂಗಿಲ್ಲ ಸರ್.
ಆಗತ್ತೆ ಅದಕ್ಕೆ ಬಂದ್ರೆ ಪ್ಯಾನೆಲ್ಲೇ ಬರೋದಿದ್ದು. ಯಾಕಂದ್ರೆ ಇಡೀ ಪ್ಯಾನಲ್ ಅನ್ನ ನಾವ್ ಹೇಳಿರ್ತೀವಿ, ನೀವು ನಮ್ಗೆ 15ಕ್ಕೆ 15 ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ 15 ಬರ್ಬೇಕಿತ್ತು, ಹಾಗೂ ಕಡಿಮೆ ಬರೋ ಚಾನ್ಸ್ ಕಡಿಮೆ.
ಸರ್,
ಹೊರಗಿನವರು.
ಹೊರಗಿನವರು ಏನು ವಿರೋಧಿಗಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ವಿರೋಧಿಗಳೇನಿದ್ರು, ಅವರೆಲ್ಲ ಪಕ್ಷ ಭೇದ ಮರೆತು ನಿಮ್ಮ ವಿರುದ್ಧ ಗಟ್ಟಿಯಾಗಿದ್ರು ಅಂತ ಹೇಳಿ ಈ ಚುನಾವಣೆ ಎಲ್ಲಾದ್ರೂ
ಅಭಿವೃದ್ಧಿ ಕಾರ್ಯ ಏನೇನಿದೆ
ಇಲ್ಲ, ಹಿನ್ನಡೆ ಇಲ್ಲ.
ಹಿನ್ನಡೆ ಅಂತ ಹೇಳಿ ಅನ್ಕೋತೀರ ತಾವು?
ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ. ನಮ್ದು ರಿಜೆಕ್ಟ್ ಆಗಿದ್ದ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲೇ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಅದು ಕೂಡ ನಾವು ಏನು ಕಡಿಮೆ ನೋಟ, ಅವ್ರು 30 ವರ್ಷ ರಾಜಕಾರಣಿ ಮಾಡಿ 20,000 ಓಟು, ನಾವು 3 ತಿಂಗಳ ಮಾಡಿ 12,000. ನಾವು ಆಡಳಿತ ಮಾಡಿದ್ರೆ ಬರೀ 3 ತಿಂಗಳ 12,000 ಓಟ್ ತೊಂದ್ವಿ. ಅವರು 30 ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ.
ಕೆಲ ಕಾರ್ಯಕರ್ತರ ಹುಚ್ಚಾಟದಿಂದ ಎಲ್ಲೋ ನಮ್ಗೆ ಹಿನ್ನಡೆ ಆಯ್ತು ಅಂತೇಳಿ ಅಲ್ಲಿ ಹೋಗಿ ಅಲ್ಲಿ ಸ್ಥಳೀಯ ಅಷ್ಟೊಂದು ಜನ ಕೆಲ್ಸದಲ್ಲಿ, ಆಮೇಲೆ ಧಮಕಿ ಕೊಡುವುದ್ರಲ್ಲಿ
ಇಲ್ಲ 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 ಇಲ್ಲ, ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು
ಅಲ್ಲ, ಒಬ್ರು ಬಹಿರಂಗವಾಗಿ 5 ಲಕ್ಷ ಕೊಡ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ, ಒಬ್ರು ಶೆಟ್ರ್ ಹೊಡಿತಾರೆ.
ಕೆಲವೊಬ್ರು ವಿಡಿಯೋ ಹೇಳ್ತಾರೆ. ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳಿ ಬಿಹೇವ್ ಮಾಡೋದು.
ಇಲ್ಲ. ಅದು ಆ ಚುನಾವಣೆ DCC bank ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದ್ರ ಸ್ಪಾರ್ಕ್ ಆಯ್ತು ಅಂತ ಅನ್ಸುತ್ತ.
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದ್ರೂ ಕೂಡ ಸೈಜೇಬಲ್ ಓಟ್ ಬಂದು ಬಹಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ, ಹೀಗಾಗಿ ಸೋತಿದ್ವಿ. ಆದ್ರೆ ಬೇಸ್ ಅಂತಿ ರೆಡಿ ಆಗಿದೆ ನಮ್ದು ಒಂದು.
ಈಗ ಸರ್ ಇನ್ನೊಂದು
ಸರ್? ಏನ್ ನೀವು ಟಿಕೆಟ್ ಕೊಟ್ಟಿದ್ರಿ, ಆ ಲೀಡರ್ಸ್ ಏನ್ ಭಾಷಣ ಮಾಡ್ಬೇಕಾಗಿತ್ತು ಅಥವಾ ಜನರು ತಿಳಿ ಹೇಳ್ಬೇಕಾಗಿತ್ತು, ಅದು ಎಲ್ಲ ಹಿನ್ನಡೆ ನಡೀತಾ ಅಥವಾ ಏನಾದ್ರು ಏನಾಯ್ತು?
ಭಾಷೆನಿಂದ ಓಟ್ ಯಾರು ಹಾಕಿಲ್ಲ ರೀ. ಅವರು ಸಂಘಟನೆ ಬಹಳ ಭಾಷಣ ಮಾಡ್ಯಾರ, ಎಲ್ಲರೂ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ. ಅವ್ರದ್ದು ಯಾವ್ದು ಇಂಟ್ಯಾಕ್ಟ್ ಓಟ್ ಇತ್ತು ಅವರು, ಅದನ್ನ ಅವ್ರ ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು. ನಮ್ದು ಇಂಟ್ಯಾಕ್ಟ್ ಇತ್ತು, ನಾವು ಆ ಹಾಕೊಳ್ಳಲ್ಲಿ ವಿಫಲರಾಗಿದ್ವಿ. ಇಷ್ಟೇ ವ್ಯತ್ಯಾಸ ಇದೆ.
ಈಗ ಎಲೆಕ್ಷನ್ ಅಲ್ಲಿ ರೊಕ್ಕ ನಿಮ್ದು, ಆಮೇಲೆ ಗಾಡಿ ನಿಮ್ದು, ಊಟ ನಿಮ್ದು, ಓಟ್ ಮಾತ್ರ ಕೆಟ್ಟವ್ರಿಗೆ ಹಾಕಿದ್ರು ಅಂತ ಅನಿಸ್ತಾರೆ ಎಲೆಕ್ಷನ್ ನೋಡಿದ್ರೆ.
ನಾವು ಇಲ್ಲ ಬೈ ರಿಜೆಕ್ಟ್ ಆಗಿದೆ ಇಲ್ಲ. ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು, ಎಷ್ಟ್ ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡಿ ಹೋದ್ರು. ಆದ್ರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಹಳ ಇದೆ.
ಸರ್, ಈಗ ಎರಡು ಮೂರು ಸಲ ಸರ್, ಈಗ ಎರಡು ಮೂರು ಸಲ ಹೇಳಿದ್ರು ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ. ಏನ್ ಸಹಕಾರ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ನಾಳೆ ಪೊಲಿಟಿಕಲಿ.
ಇಲ್ಲ, ಎಲ್ಲ ಈ ನಮ್ಮದು ಹುಕ್ಕೇರಿಯಲ್ಲಿ ನಮ್ದು ಬೇಸ್ ಇರ್ಲಿಲ್ಲ. ಈಗೆಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು, ಎಲ್ಲ ಊರಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಬಂದಿದೆ. ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ. ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೆ ಲೀಡರ್ ಆಗಿದ್ದಾರೆ, ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ. ಇದು ನಮ್ಮ ಫಸ್ಟ್ ಎಲೆಕ್ಷನ್ ಅಲ್ಲಿ
ಸರಿ ಸರಿ
ಜೊತೆಯವರು ಯಾವ ರೀತಿಯಾಗಿ ಪ್ರಚಾರ ಮಾಡ್ಬೇಕಾಗಿತ್ತು? ಆ ಕೆಲವು ಟಿಪಿ ಕೂಡ ಅವ್ರು ಏನೋ ಮಿಸ್ ಆಗಿಲ್ಲ ಅಂತ
ಪ್ರಯತ್ನ ಮಾಡಿದ್ರೆ, ಆದ್ರೆ ನಾವು ಜನರಿಗೆ ಓಟ್ ಹೆಂಗ ಹಾಕ್ಸೋದು ಕನ್ವಿನ್ಸ್ ಮಾಡೋಲ್ಲಿ ಫಸ್ಟ್ ತಪ್ಪಿದೀವಿ.
ಸರ್, ಈಗ ಈ ಸೋಲಿನ ನಂತರ ಒಂದು ಚರ್ಚೆ ಆಗ್ತಾ ಇದೆ, ಏನಂತಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ.
ಸರಿ,
ನಿಮ್ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ, ತಾವು ಬೆಳೆಸಿದ್ರಿ. ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ, ಲಿಂಗಾಯತರು ತುಳಿತಾ ಇದ್ದಾರೆ, ನಾವು ಪಾಠ ಕಲಿಸಿದೀವಿ, ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಮ್ದೇ ಪ್ರತಿಕ್ರಿಯೆ?
ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟಕ್ಕನ ಮಾತಾಡ್ಬೇಕಿದು. ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲಿದು, ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು. ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದಾರೆ ಅಷ್ಟೇ ಹೊರತಾಗಿದ್ದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅನ್ವಯಿಸೋದಿಲ್ಲ
ಅಲ್ಲ, ನೀವು ಎಲ್ಲಾ ಉಸ್ತುವಾರಿ ಸಚಿವರನ್ನು ಒಂದೇ ಕಾರಣಕ್ಕೆ ಇಲೆಕ್ಷನ್ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ಅಷ್ಟೇ.
ಸರ್, ಆಮೇಲೆ ಸರಿ
ಈಗ ಅದು ಮುಖಭಂಗ ಆಗಿದೆ ಅಥವಾ ಇಲ್ಲ?
ಸೋಲು ಅಷ್ಟೇ, ಮುಖಭಂಗ ಅನ್ನೋದು ಪ್ರಶ್ನೆ ಬರ್ತದೆ.
ಈ ಚುನಾವಣೆ ಕತ್ತಿ ವರ್ಸಸ್ ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನುವಂತ ನಿಟ್ಟಿನಲ್ಲಿ ಆರಂಭದಲ್ಲೇ ಬಿಂಬಿತ ಆಗುವಂತ ಬಂತು.
ಸೋಲು
ಅವರು ಕೂಡ ನಿಮ್ಮ ಬಗ್ಗೆ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು.
ಕರೆಕ್ಟಾ? ಕರೆಕ್ಟ್.
ಅದಕ್ಕೆ ತಾವು ಇದುವರೆಗೆ ಉತ್ತರ ಕೊಟ್ಟಿಲ್ಲ ಸರ್.
ಈಗ ಅಲ್ಲ, ಉತ್ತರ ಹೇಳಿಲ್ಲ, ಉತ್ತರ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಮಾತಾಡ್ದಂಗೆ ಬೇರೆಯವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗೋಲ್ಲ. ಸೊ ಈಗ ಸೋಲು ಅಷ್ಟೇ ನಾವು ಹೇಳ್ಬೇಕಿದ್ದು.
ಪ್ರತಿಷ್ಠೆ ಆಗಿತ್ತು.
ಖಂಡಿತ ಆಗಿತ್ತಲ್ಲ ಅವ್ರಿಗೆ, ನಮ್ಗೆ ಅದು ಪ್ರತಿಷ್ಠೆ ಇತ್ತು.
ಸರ್, ಆಕ್ಚುಲಿ ಮೊದಲು ಕತ್ತಿಯವರಿಗೂ ಜಿಲ್ಲೆಯವ್ರಿಗೂ ಜಗಳ ಇತ್ತು, ಆಮೇಲೆ ನಡುವೆ ಜಾರಕಿಹೊಳಿ ಬಂದ್ರು ಒಂದು ಕಾರ್ಯಕರ್ತರು ಮಾತಾಡ್ತಾರೆ, ನೀವ್ ಯಾಕೆ ಎಂಟ್ರಿ ಆಗಿಲ್ಲ ಅಂತ?
ಇಲ್ಲ, ಅದೇ ಹೇಳ್ಯಾರ, ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು, ಹೋದಿವಿ ಅಷ್ಟೇ. ಅದ್ರಲ್ಲೇನೋ ಅವ್ರು ವಿರೋಧ ಇವ್ರ ಪರವಾಗಿ ಅಂತಲ್ಲ, ನಮ್ಮ ಕಾರ್ಯಕರ್ತರು ನಾವು ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದ್ವಿ ಅಷ್ಟೇ.
ಪರಿಸ್ಥಿತಿ ಬಂದ್ರೆ ಮುಂದಿನ ದಿನಗಳಲ್ಲಿ
ಈಗ Satish Jarkiholi ಅವರು ಸ್ಟಡಿ ಮಾಡ್ತಾರೆ, ಆಮೇಲೆ ಸ್ಟ್ರಾಟಜಿ ಮಾಡ್ತಾರೆ. ಎಲ್ಲೂ ಕೂಡ ನಿಮ್ದು ಸ್ಟ್ರಾಟಜಿ ಫೇಲ್ ಆಗಿರ್ಲಿಲ್ಲ. ಅದು ಇಲ್ಲ ಸ್ಟಡಿ ಮಾಡುವಲ್ಲಿ ವಿಫಲರಾದ್ರು ಅಥವಾ ಸ್ಟ್ರಾಟಜಿ ಮಾಡುವಲ್ಲಿ ವಿಫಲರಾದ್ರು?
ಅದೇ ಹೇಳಲ್ಲ, ನಮ್ದು ಮಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಿಲ್ಲ. ಸ್ಟ್ರಾಟಜಿ ಕರೆಕ್ಟ್ ಇತ್ತು, ಸ್ಟಡಿನೂ ಕರೆಕ್ಟ್ ಇತ್ತು. ಆದ್ರೆ ನಾವು ಒಬ್ಬನೇ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲ ಹೋಲ್ ಟೀಮ್ ಮಾಡ್ಬೇಕಿದು. ಹೋಲ್ ಟೀಮ್ ಮಾಡೋಲ್ಲಿ ವಿಫಲ ಆಗಿದೆ ಅಂತ ಫಸ್ಟ್ ಕೇಳಿದ್ರಲ್ಲ, ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಅಷ್ಟೇ.
ಮುಂದಿನ ದಿನಗಳಲ್ಲಿ
ತಾವು ಅನುದಾನ ಕೂಡ ಬಿಡುಗಡೆ ಮಾಡಿದ್ರಿ, ಅದು ಅದ್ರ ಜೊತೆಗೆ ಜೈನ್ ಸಮಾಜ ವಿರೋಧ ಮಾಡಿತ್ತು, ಅದು ಕೂಡ ಎಲ್ಲದಕ್ಕೂ ಒಂದು.
ಎಲ್ಲಾರು ಬಂದಿದ್ದಾರೆ ನಮ್ಮ ಜೊತೆ, ಬಂದಿಲ್ಲ ಅಂತಿಲ್ಲ. ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು, ಬರ್ದಿಲ್ಲ ಅಷ್ಟೇ. ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ, ಅವ್ರ ಕೈ ಜೋಡಿಸ್ತಿಲ್ಲ. ಸೊ ಅದಾಗಿದೆ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ. ನಮ್ಮ ವೋಟರ್ಗೆ ಹೀಗೆ ಓಟ್ ಹಾಕೋದ್ ಕನ್ವಿನ್ಸ್ ಮಾಡೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಎಲ್ಲ ಕೂಡಿ ಸೋತಿದ್ವಿ ಅಷ್ಟೇ.
ಮುಂದಿನ ದಿನಗಳಲ್ಲಿ ಹುಕ್ಕೇರಿ ಅವರು ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೂ ಬರ್ತಾರ ಮತ್ತು ಗೋಕಾಕು ಆಮೇಲೆ ಅರಬಾವಿಗೆ ಬರ್ತೀವಿ ನಾವು, ಆ ಪರಿಸ್ಥಿತಿ ಬಂದ್ರೆ ಅಂತ ಹೇಳ್ತಾರೆ.
ಇಲ್ಲ, ಒಂದ್ ಜನರೇಷನ್ ಇಂದ.
ಆ ನಿಟ್ಟಿನಲ್ಲಿ
ಯಾರು ಬೇಡ, ಓಪನ್ ಇದೆ, ಅದೇನು ಬಾರ್ಡರ್ ಇದೆ ಅಲ್ಲಿ?
ನಿಮ್ಮ ಕಾರ್ಯಕರ್ತರು ನೀವು ಆ ತರ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರು ಹುಕ್ಕೇರಿ ನೀವು ಬರ್ಸ್ಕೊಂಡಿದ್ದೀರ ಅಂತ ಹೇಳಿದ್ರು. ಆ ನಿಟ್ಟಿನಾಗ ಅವ್ರು ಉತ್ತರ ಕೊಟ್ಟರು. ಅದಕ್ಕೆ ನೀವೇನ್ ಹೇಳ್ತೀರಿ?
ನಾವ್ ಹೇಳಿಲ್ಲ ಬಾರ್ಡರ್ ಇಲ್ಲ, ಅದ
ಅವರು ಸ್ವಾಗತ ಮಾಡ್ಕೋತಾರ ಹೇಗೆ ಅಂತ ಹೇಳಿ.
ಬಾರ್ಡರ್ ಇಲ್ವೇ ಇಲ್ಲ, ಓಪನ್ ಇದೆ. ಯಾರ್ ಬೇಕಾದ್ರೆ ಇಲ್ಲ ಬೇಕಾ ಇದ್ರೆ ನೀನ್ ಯಾರು ಕೇಳಿ ಹೋಗ್ಬೇಕಾ? ನಾವು ಕೇಳಿ ಹೋಗೋದು ಅವಶ್ಯಕತೆ ಇಲ್ಲ, ಅವರು ಕೇಳೋದು ಅವಶ್ಯಕತೆ ಇಲ್ಲ. ಅಲ್ಲಿನ ಏನ ನಿರ್ಬಂಧ ದಿಗ್ಬಂಧನ ಏನಿಲ್ಲ, ಯಾರು ಬೇಕಾದ್ರೆ ಇಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ.
ಸರ್, ಈಗ ಪ್ರತಿ ಸರಿ ಕತ್ತಿ ಅವರು ಒಂದನ್ನ ಹೇಳ್ತಾ ಗೋಕಾಕ್ ಮಾಡೆಲ್ ಅನ್ನುವಂಥದ್ದು, ಗೋಕಾಕ್ನಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಅಲ್ಲಿ ದಬ್ಬಾಳಿಕೆ ಇದೆ, ಆಸ್ತಿಯನ್ನ ಬರ್ಸ್ಕೊಳ್ತಾ ಇದ್ದಾರೆ, ಇದನ್ನ ಒತ್ತಿ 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 ಹೇಳಿ ಅದು ಏನಾದ್ರೂ ಇಂಪ್ಯಾಕ್ಟ್ ಆಯ್ತಾ ಅಥವಾ ಏನ್ ಸರ್ ಅದು?
ಅದು ಯಾವುದೂ ಆಗಿಲ್ಲ, ಭಾಷಣ ಆಗಿಲ್ಲ ಅಥವಾ ಅವ್ರ ಅಪಪ್ರಚಾರ ಕೂಡ ಆಗಿಲ್ಲ. ನಮ್ಮ ಓಟನ್ನು ನಾವು ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ದೀವಿ ಅಷ್ಟೇ, ಸಿಂಪಲ್.
ಗೋಕಾಕ್ ಪರಿಸ್ಥಿತಿಯನ್ನು ಪದೇ ಪದೇ ಅದನ್ನ ರಾಜ್ಯ ಜನರಿಗೆ
ಹೇಳ ಪ್ರತಿ ಎಲೆಕ್ಷನ್ ಹೇಳ್ತಾರ ಅದು, ಈಗಿಂದ ಅಲ್ಲ, ಅದು 20 ವರ್ಷದಿಂದ ಹೇಳ್ತಾರ, ಹೊಸದೇನಲ್ಲ ಅದು. ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ ಆಗಿದೆ, ಅದ ಅದೇ ಹೊಸದಲ್ಲ.
ಸರ್, ಆಮೇಲೆ ಇದಕ್ಕೆ ಖರ್ಚು ಮಾಡಿದ್ರಲ್ಲ ಸರ್, ಈ ಖರ್ಚಿನಲ್ಲಿ ಹುಕ್ಕೇರಿಲೆಲ್ಲ ಹೊಸ TC ಹೊಸ ಕಂಬ ಬರ್ತದೆ ಅಂತ ಚರ್ಚೆ ನಡೆದಿದೆ. ಈ ಸಹಕಾರ ಸಂಘ ಎಲೆಕ್ಷನ್ ಖರ್ಚು ಮಾಡಿದ್ರೆ ಹೊಸ TC ಹೊಸ ಕಂಬ ಬರ್ತದೆ ಅಂತ
ಅಲ್ಲ, ಅಲ್ಲಿ TC ಬರ್ತಿತ್ತು ಅದೆಲ್ಲ, ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು.
ಸರಿಗ ಕತ್ತಿ ಸಹೋದರರು ಮತ್ತು ಜಾರಕಿಹೊಳಿ ಸಹೋದರರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು, ಒಳ್ಳೆ ಸಂಬಂಧಗಳಿದ್ವಿ. ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಆಗ್ತಾನೆ ಈಗ ರತಿ ಆ ರೀತಿ ಆ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ.
ರಮೇಶ್ ಕತ್ತಿ ಅವರ ನೇರವಾಗಿ ಆರೋಪ
ಇಲ್ಲ ಅಲ್ಲ, ಹಾಗೇನಿಲ್ಲ. ಅದು ಒಂದು ಸಾರಿ ನೋಡಿ, ಒಂದು ಆ ಕಡೆ ಅವ್ರು ಕೊಡ್ತಾರ ಒಂದು ಎಲೆಕ್ಷನ್, ಈ ಕಡೆ ನಾವು ಕೊಡ್ತಾವ, ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ. ಈಗ ಅವ್ರ ಮ್ಯಾಗ ಆರೋಪ, ಅವ್ರು ಬಂದ್ರು ಇವ್ರು ಬಂದ್ರು ಅಂತಿಲ್ಲ, ಇವ್ರ ಜೋಡಿ ಕೂಡಿ ಎಲೆಕ್ಷನ್ ಮಾಡಿದ್ವಿ ಸಾಕಷ್ಟ. ಈಗ ಈ ಅನಿವಾರ್ಯ ಬಂತು, ಇವ್ರ ಜೋಡಿ ಕೂಡಂತ ಅನಿವಾರ್ಯ ಬಂತು. ಆರೋಪ ಮಾಡ್ಲಿಕ್ಕೆ ಆಗೋಲ್ಲ, ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ.
ಸರ್, ಈಗ ಎಲೆಕ್ಷನ್ ಮುಗಿದೋಗಿದೆ ಸರ್. ಪ್ರತಿ ಸೋದರರು ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ವಿಚಾರಗಳನ್ನ ಕೇಳಿದ್ರು. ಈ ಚುನಾವಣೆ ಮುಗಿದೋಗಿದೆ. ತಾವು ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ ಸರ್ ಇಂಥ ಸಂದರ್ಭದಲ್ಲಿ? ಯಾಕಂತಂದ್ರೆ ಬಹಳಷ್ಟು ವೈಯಕ್ತಿಕ ವಿಚಾರಗಳನ್ನ ಕೇಳ್ತಿದ್ರು, ಬಹಳಷ್ಟು ಇದು ಮಾಡಿದ್ರು, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅದು ಅವರ ವ್ಯಕ್ತಿಕ ಅವರ ಘನತೆ ಗೌರವ ತಕ್ಕ ಮಾತಾಡಬೇಕು. ಅವರು ಒಂದ್ಸರಿ MP, 2 ಸಲ DCC bank, ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ, ಅದರ ಅನುಗುಣವಾಗಿ ಮಾತಾಡ್ಬೇಕು. ಈಗ ಬಾಯಿ ಇದೆ ಅಂತ ಮಾತಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೀನಿ ಈಗಾಗಲೇ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ.
ಸರ್, ಈಗ ಒಟ್ಟಾರೆ ಚುನಾವಣೆಯಲ್ಲಿ BAಗಳ ಹೆಸರು belagavi ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು BAಗಳನ್ನ ನಂಬಿ ಕೆಟ್ರ ಅನ್ನುವಂಥದ್ದು ಕೂಡ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್.
ಪದೇ ಪದೇ ಬರ್ತಾ ಇದೆ.
ಮತ್ತೆ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತಾರ ಅವರಲ್ಲ.
ಸೋಲ್ಸಿದಾರ ಅವರೆಲ್ಲ.
ಅಲ್ಲ, ಇದೊಂದು ಬೈ ಮಿಸ್ಟೇಕ್ ಆಗಿರ್ಬೇಕು. ಏನು ಇದನ್ನ ನಾವು
2018ರಲ್ಲೂ ಅಂತದೊಂದು ಅನುಭವ ಆಗಿದೆ.
ಹೇಳಿಲ್ಲ. ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೆ ಆಗೋದ್ರಿಂದ ಅದಾಯ್ತು, ಹೊರತಾಗಿ PAಗಳಿಂದ ಅಲ್ಲ. ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ರೆ ನಾನು ಅದು ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ಅಲ್ಲ. ಅದು ನ್ಯಾಚುರಲ್ ಆಗಿ ಕಡಿಮೆ ಬಿತ್ತು, ಯಾರ ನಿರ್ಲಕ್ಷ್ಯ ಮಾಡಿದ್ರು ಸೋತೀವಿ. PAಗಳಿಂದ ಆಗಿತ್ತಂತ ನಾನಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಿಕ್ಕೆ ಆಗಲ್ಲ. ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ವಿಫಲರಾಗಿದ್ದೀವಿ.
ಸ್ಟ್ರಾಟಜಿಯನ್ನ ಮುಟ್ಟಿಸ್ಲೇ ಇಲ್ಲ ಸರ್.
ಅದೇ ಮುಟ್ಟಿಸ್ಲಿಕ್ಕೆ ಅವರಷ್ಟೇ ಅಲ್ಲ, ಬರೀ PAಗಳು ಅಷ್ಟೇ ಕಾರಣ ಅಲ್ಲ, ಎಂಟೈರ್ ಕಾರ್ಯಕರ್ತರು. ಇವ್ರು PAಗಳು ಹೋದವರು ಟೆಂಪರರಿ, ಅಲ್ಲಿ ಕಾರ್ಯಕರ್ತರು ತಯಾರಾಗಬೇಕಿತ್ತು.
ಟೆಂಪರರಿ ಇದ್ದವ್ರೇ BA ಅವರು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಆಗಿ
ಪ್ರಮುಖವಾಗಿ ಬಂದಿದೆ.
Satish Jarkiholi ಯಾವ ಸ್ವಭಾವ, ಯಾವ ಸ್ವಭಾವ ನಿಮ್ಮ ಆತ್ಮ ಸಹಾಯಕರಲ್ಲಿ ಕಂಡು ಬಂದಿಲ್ಲ.
ಕಲ್ಸಲ್ಲ, ಒಂದೊಂದ್ ಸಲ ಪಾಠ ಕಲ್ತಾಗ ಗೊತ್ತಾಗೋಲ್ಲ. ಈಗ ಅವ್ರಿಗೂ ಪಾಠ ಹೇಳೋಣ, ಹಿಂಗೆ ನಿಮ್ಮಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ, ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ. ಮಂದಿ ಜೋಡಿ ಹಿಂಗಿರ್ಬೇಕು. ಯಾಕಂದ್ರೆ ಅವ್ರು ಒಂದು ಸ್ಟೈಲ್ ಅಲ್ಲಿ ಒಂಥರ ಹೋಟೆಲ್ನಾಗ ಹೋದ್ರೆ ಒಂದ್ ಟೇಸ್ಟ್ ಹಂಗೆ ಇರ್ತೈತಿ, ಅದು ಕಂಟಿನ್ಯೂ ಮಾಡ್ತಾರೆ. ಈ ಟೇಸ್ಟ್ ಸರಿ ಇಲ್ಲ, ಇದು ಬದಲಾವಣೆ ಮಾಡಂತ ಹೇಳ.
ಸರ್,
ಟಿಕೆಟ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ನಡೀತಾ ಸರ್. ಟಿಕೆಟ್ ವಿಚಾರದಲ್ಲಿ ಎಲ್ಲಿ ನಿಮ್ ಕಡೆ ಬಂದಿದ್ರು ನಂಬಿ ಅಂತ ಅವ್ರ ಟಿಕೆಟ್ ಸಿಕ್ಕಿಲ್ಲ ಅಂತ ಭಾಷಣ ಮಾಡ್ತಿದ್ರು. ಅದು
ಅದು ಯಾವ್ದು ಇಲ್ಲ. ನಾವು ಅವ್ರನ್ನ ಕೇಳಿದ್ವಿ. ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು, ಕೆಲವ್ರು ಆಸಕ್ತಿ ಇರಕ್ಕಿಲ್ಲ. ಅವ್ರನ್ನ ಕೇಳೇ ನಾವು ಡಿಸಿಷನ್ ತಗೊಂಡಿವಿ.
ಈಗ ಹುಕ್ಕೇರಿಯಲ್ಲಿ ಹೋರಾಟ, ಈಗ ಹುಕ್ಕೇರಿಯಲ್ಲಿ ನಿಮ್ಮ ಹೋರಾಟ ಮುಂದುವರಿಯುತ್ತೋ ಅಥವಾ ಇಲ್ಲಿಗೆ ನಿಲ್ಲುತ್ತೋ?
ಸರ್, ಈಗ ಹುಕ್ಕೇರಿ
ಮತ್ತೊಂದು ಪಾರ್ಟ್ ಅದು ಯಮಕನಮರಡಿ ಪಾರ್ಟ್ ಇದೆ, ಅದು ಹುಕ್ಕೇರಿ ಯಮಕನಮರಡಿ ಪಾರ್ಟ್ ಇದೆ, ತಾಲೂಕಾ ಹೆಡ್ ಕ್ವಾರ್ಟರ್ ಅದೇ, ಎಲ್ಲ ಇಲಾಖೆಗಳಲ್ಲೇ ಇರ್ತಾರ. ನಾವು ಈಗಾಗಲೇ ವಾರದಾಗ ಒಂದ್ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದ್ಸಾರಿ ಎರಡ್ ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಅದ ಕಂಟಿನ್ಯೂ ಇದ್ದೇ ಇರ್ತದೆ, ಅದ್ರಾಗೇನ ಹೋಗ್ಲೇಬೇಕು. ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕುನು ಅಧಿಕಾರಿಗಳ ಸಂಬಂಧ, ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ. ಹಿಂಗಾಗಿ ನಾವು ಮೀಟಿಂಗ್ ಮಾಡಬೇಕು, ಅಲ್ಲಿ ಇರಬೇಕು. ಮತ್ತೆ ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ, ಮತ್ತೆ ಅವ್ರ ಕೆಲಸ ಮಾಡ್ಕೋತಾ ಇರ್ಲೇಬೇಕು. ಅದೇನು ಪ್ರಶ್ನೆ ಬರುತ್ತೆ.
ಆಡಳಿತ ವರ್ಗವನ್ನ ನೀವು ದುರುಪಯೋಗ ಪಡಿಸಿಕೊಂಡ್ರೆ ಅಂತ ರಮೇಶ್ ಕತ್ತಿ ಅವರು ಆರೋಪ ಮಾಡ್ತಾರೆ.
ಯಾವ ಇದ್ರಾಗ ಏನಂತ ಏನ್ ಆರೋಪ, ಏನ್ ದುರುಪಯೋಗ ಪಡಿಸುವಂತದ್ದು ಏನ್
ಪೊಲೀಸರನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ತಾರೆ.
ಅಲ್ಲ, ಏನ್ ಚುನಾವಣೆ ಮತ್ತೆ ಒಳಗ್ ಬಂದು ಗದ್ದಲ ಮಾಡ್ರೆ ಹೊರಗೆ ಹಾಕಂತ ಹೇಳ್ಬೇಕು ಬೇಡ ಅಂತ ಹೇಳ್ಬೇಕ್ರು ಅವ್ರಿಗೆ. ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು, ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರು ಅವರು. ಅಂತ ಐಡೆಂಟಿಫೈ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರೆ ಪೊಲೀಸ್ ಹೊರಗೆ ಹಾಕಿದ್ದಾರೆ.
ನಿಮ್ಮ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ. ಯಾಕಂದ್ರೆ ನಿಮ್ಮ ಬಿಎಗಳಿಗೆ KPCC member ಮಾಡ್ತೀರಿ, ಆ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಒಂದು ಸ್ಥಾನಗಳನ್ನು ಕೊಡ್ತಾ ಇಲ್ಲ ಅಂತ ಚೆನ್ನಾಗಿ ಒಂದು ಬೊಗ್ಲೆ ಹೇಳ್ತಾ ಇದೆ. ಅದನ್ನ ಯಾವ ತರ ನೀವು ಗಮನಗೊಳಿಸ್ತೀರಿ? ಯಾಕಂದ್ರೆ ನಿಗಮ ಮಂಡಳಿ ಬೇರೆ ಬೇರೆ ಕಾಡಾ ಅಧ್ಯಕ್ಷರಾದ್ರು, ಬಟ್ ಬೇರೆ ಬೇರೆ ಇದ್ರಲ್ಲಿ ಆಗ್ತಾ ಇಲ್ಲ.
ನೋಡಿ, ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ, ಇರೋ ಲಿಮಿಟೆಡ್ ಪೋಸ್ಟ್, ಎಲ್ಲರಿಗೂ ಪೋಸ್ಟ್ ಬೇಕಂತಿಲ್ಲ. ಸಮಾಜ ಸೇವೆ ಮಾಡುದು, ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ. ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ.
ಸರ್, ಈಗ
ಸರ್, ಈಗ ಈ ಹುಕ್ಕೇರಿ ಫಲಿತಾಂಶ
ಹುಕ್ಕೇರಿ ಫಲಿತಾಂಶ ಮುಗೀತು ಸರ್. ಅಕ್ಟೋಬರ್ 19 DCC bank ಚುನಾವಣೆ ನಡೀತಾ ಇದೆ. ರಮೇಶ್ ಕತ್ತಿ ಒತ್ತಿ ಒತ್ತಿ ಹೇಳ್ತಾರೆ, 5 ವರ್ಷ ಇವ್ರ ಕೈಲಿ ಆಡಳಿತ ಕೊಟ್ಟರೆ DCC bank ಮುಚ್ಚಿ ಹೋಗುತ್ತೆ. 11 ಸೊಸೈಟಿಗಳಿದಾವೆ, ಒಂದೊಂದು ಸೊಸೈಟಿಗಳು 1 ಲಕ್ಷ 2 ಲಕ್ಷ ಕೊಡ್ತಾರೆ. ಹಿಂಗೆ ಹಣ ಕೊಟ್ಟರೆ ಮುಚ್ಚಿ ಹೋಗುತ್ತೆ. ಹೋದಾಗೆಲ್ಲ ಅದನ್ನ ಪ್ರಚಾರ ಮಾಡ್ತಾರೆ. ಚುನಾವಣೆ ಫಲಿತಾಂಶ ಬಂದ ಬಳಿಕ ಅದನ್ನ ಒತ್ತಿ ಒತ್ತಿ ಹೇಳ್ತಾರೆ. ಏನ್ ಹೇಳ್ತಾರೆ?
ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು 200 ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ. ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು 200 ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ.
ಸರ್, ಈ ಹುಕ್ಕೇರಿ ಫಲಿತಾಂಶ DCC bank ಚುನಾವಣೆ ಮತ್ತು ಮುಂದಿನ ಜಿಲ್ಲಾ ರಾಜಕಾರಣಕ್ಕೆ ಬದಲಾವಣೆ ಆಗ್ತಾ
ಸರ್, ಈಗ
ಇದು ತಾಲೂಕಾಗೆ ಒಂದು, ಅದು ಎಲೆಕ್ಟ್ರಿಕ್ ಸೊಸೈಟಿಗೆ, ಇದು MLA MP ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು.
ಪರಿಣಾಮ ಬೀರುತ್ತೆ.
ಇದು ಅಷ್ಟಕ್ಕನ ನಾವು ಸೀಮಿತ ಇಡ್ಬೇಕು. ಎಷ್ಟು ಹುಕ್ಕೇರಿಗೆ ಮಾತ್ರ, ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ, ಜಿಲ್ಲೆಗೆಲ್ಲ.
ಅಂದ್ರೆ ಇಡೀ ಜಿಲ್ಲೆಯಲ್ಲಿ ತಮ್ಮ ವಿರೋಧಿಗಳನ್ನ ಸಂಭ್ರಮ ಮಾಡ್ತಾ ಇದ್ದಾರೆ, ವಿಜಯೋತ್ಸವ ಮಾಡ್ತಾ ಇದ್ದಾರೆ.
ಖಂಡಿತ ಮಾಡ್ತಾರೆ. ಮುಂಚಿನ ಇದ್ದಾರೆ ಇರ್ಬೇಕು ಅವರು ಇರ್ರೆ. ನಾವೊಂದ್ಸಾರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗ ಯಮಕನಮಡಿಯಲ್ಲಿ, ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರೆ, ಯಾರ ಕೇಳಿದ್ರೆ ವರ್ಷಕ್ಕೊಂದ್ಸಲ, ಯಾಕಂದ್ರೆ ನಮ್ಮವರು ಮಲಗಿರ್ತಾರ, ಬಂದ್ ನಮ್ ಬೈಬೇಕು, ಬಾಗೇವಾಡ್ಯಾಗ ಬಂದ್ ಬೈಬೇಕು, ಚಿಕ್ಕೋಡ್ಯಾಗ ಬಂದ್ ಬೈಬೇಕು, ಬೆಳಗಾವ್ದಾಗ ಬಂದ್ ಬೈಬೇಕು.
ದಿನ ಭಯ ಬರ್ತದೆ.
ನಾವು ಅಲರ್ಟ್ ಆಗ್ತೀವಿ, ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರ. ಇದನ್ನ 2 ವರ್ಷದಿಂದ 3 ವರ್ಷದಿಂದ ಮೊನ್ನೆ 23 ಚುನಾವಣೆ ಆದಾಗ ಅಭಿನಂದನೆ ಸಮಾರಂಭದಲ್ಲಿ ಯಮಕನಮಡಿಯಲ್ಲಿ ಭಾಷಣ ಮಾಡಿದ್ದು ಇದು.
ಬಟ್ ಈಗ ದಿನ ಭಯ ಬರ್ತದೆ.
ಸರಿ, ಒಂದು ನಿಮ್ಮ ಹಿಂಬಾಲಕರು, ನಿಮ್ಮ ಬೆಂಬಲಿಗರು ಹೇಳುದು ಒಂದು ಮಾತೇನು, ಎಲ್ಲಾ ಸ್ಟ್ರಾಟಜಿ ಉಪಯೋಗ ಮಾಡಿದ್ರು. ಬಾಲಚಂದ್ರ ಜಾರಕಿಹೊಳಿ ಅವರು ಹೋದ್ರು, ಲಖನ್ ಜಾರಕಿಹೊಳಿ ಅವರು ಹೋದ್ರು, ನೀವು ಹೋದ್ರಿ. ಆದ್ರೆ ನಿಮ್ಮ ಫ್ಯಾಮಿಲಿಯ ಫೈರ್ ಬ್ರ್ಯಾಂಡ್ ರಮೇಶ್ ಜಾರಕಿಹೊಳಿ ಅವರನ್ನ ದೂರ ಇಟ್ಟಿದ್ರಿಂದ ಸ್ವಲ್ಪ ಹಿನ್ನಡೆ ಆಯ್ತು ಅಂತ ಹೇಳ್ತಾರೆ.
ಅಲ್ಲ, ಅವ್ರ ಅವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವ್ರದ್ದು, ಈಗ ಹೊರಗೆ ಬರ್ತೈತೆ ಅದು. ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದ್ಮ್ಯಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಹೊರಗೆ, ಈಗ ಹೊರಗೆ ಬರ್ತೈತಿ ಅದು.
ಈಗ ಜೊಲ್ಲೆ ಅವರು ಕೆಟ್ಟವರು ಸವಾಸ ಮಾಡಿ ಕೆಡ್ತಾ ಇದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಅವರು ಹೇಳ್ತಾರೆ.
ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಅಲ್ಲಿ. ರಮೇಶ್ ಕತ್ತಿ ಅದ ಡೆಡ್ ಹಾರ್ಸ್ ಅದು. ಈಗ ಸುಮ್ಮ ಲೇಟ್ ಬಂದ ಓಡಾಡ್ತಾನ, ಅವ್ನ ಸೀಮಿತ ಇದೆ ಅವನು, ಅವ್ನ ರಾಜಕಾರಣಿ, ಅವನ ವಿಚಾರಗಳು. ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡ್ಯಾನೋ ಇದೇನೋ ಇಡೀ ರಾಜ್ಯ ನೋಡಿದ್ರಿಂದ ಅಟ್ ಫೋಕಸ್ ಆಗ್ಯಾನ ನಾವು. ಮತ್ ನಾಳಿಂದ ಮತ್ತ ಔಟ್ ಆಫ್ ಆರ್ಡರ್
ಇಲ್ಲ, ಅವರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು, ನೀವ ಅಲ್ಲಿ ಹೋಗಿ ಜೀವಂತ ಮಾಡಿದ್ರಿ ಅಂತ ಹೇಳಿ ಒಂದು ಆರೋಪ, ನಿಮ್ಮ ಬೆಂಬಲಿಗರದನ್ನೇ ಆರೋಪ.
ಈ ಗೆಲುವಿನಿಂದ ಅವರು
ಸಹೋದರ ಹೋಗ್ಬಾರ್ದಾಗಿತ್ತಲ್ಲಿ.
ಆರೋಪ ಅಲ್ಲ, ಈಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋದು ಅದೇ.
ಈ ಒಂದು ಗೆಲುವಿನಿಂದ ಅವರು ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಾರೆ.
ಏನೇನೇ ಇಲ್ಲ ಇಲ್ಲ. ಉತ್ತರ ಕರ್ನಾಟಕ ಬಹಳ ದೊಡ್ಡದಿದ್ದಾರೆ ಸರ್. ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಬಹಳ ದೊಡ್ಡದಿದೆ. ಮನ್ಯಾಗ ಕೂತ್ರ ಲೀಡರ್ ಆಗೋಲ್ಲ, ಬಿಸಿಲು ನೋಡ್ಬೇಕು, ಮಳಿ ನೋಡ್ಬೇಕು, ರಾತ್ರಿ ನೋಡ್ಬೇಕು, ಊಟ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ. ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದ್ ಯಾವ್ದೋ ಒಂದ್ ಸೊಸೈಟಿ ಗೆದ್ರೆ ಲೀಡರ್ ಆಗೋಲ್ಲ. ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ, ಕಷ್ಟ ಪಡ್ಬೇಕು, ಜನರ ಕೆಲಸ ಮಾಡ್ಬೇಕು, ಅವಾಗ ಲೀಡರ್ ಆಗ್ತಾರ. ಭಾಷಣ ಮಾಡ್ದಂಗ ಲೀಡರ್ ಅನ್ನೋಲ್ಲ.
ಸರ್ ಈಗ 2008ರಲ್ಲಿ ಮುಂಬೈ ದಾಳಿ ಆಗ್ತದೆ, ಉಗ್ರ ದಾಳಿ ಆಗ್ತದೆ. ಆದ್ರೆ ಅದನ್ನ ಪ್ರತೀಕಾರ ಪಾಕಿಸ್ತಾನ ಪ್ರತೀಕಾರ ತೀರ್ಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಹಿಂದೇಟ್ ಹಾಕಿತು, ಜೊತೆಗೆ ಯಾರು ಕೂಡ ಮಾತಾಡ್ಲಿಲ್ಲ ಅನ್ನುವಂಥ ಚಿದಂಬರಂ ಹೇಳಿದ್ದಾರೆ.
ಎಲ್ಲಿಲ್ಲ ಅದನ್ನ ಈಗ ಅವಶ್ಯಕತೆ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ.
ಸರ್, ಈಗ ಈ ಸರಿ ಹುಕ್ಕೇರಿ
ಸಂಘರ್ಷ ನಿನ್ನೆ.
ಹುಕ್ಕೇರಿ ತಾಲೂಕಿನಲ್ಲಿಯೂ ಈಗ ನಿಮ್ಮ ನಂಬಿದಂತಹ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೂ ಏನ್ ಹೇಳ ಬಯಸ್ತೀರ?
ಅವ್ರ ಸಂಬಂಧ ಎಲೆಕ್ಷನ್ ಮಾಡಿದ್ರ, ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್. ಇದೇನ ನಾವ್ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು, ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡೋದಕ್ಕಿಲ್ಲ. ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ, ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ, ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ.
ಸರ್, ನಿಗಮ ಮಂಡಳಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮವ್ರಿಗೆ, ನಿಮ್ ಜೊತೆಗೆ ಇದ್ದವ್ರಿಗೆ ಸರಿಯಾದಂತಹ ಜವಾಬ್ದಾರಿ ಸಿಗ್ಲಿಲ್ವಾ ಅಂತ ಅಂದ್ರೆ
ಹಾಗಾದ್ರೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ.
ಕೊಟ್ಟಿದಾರಲ್ಲ, ಚಿಂಗಳೆ ಅವ್ರು ಕೊಟ್ಟಿದ್ದಾರೆ, ಗೋಕಾಕದಾಗ ಬರ್ಮಣ್ಣ ಅವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ.
ಸುನೀಲ್ ಹನುಮನ್ ಅವರು ಬೇರೆ
ಅವರೆಲ್ಲ ರಿಜೆಕ್ಟ್ ಮಾಡ್ಯಾರ ಅನ್ನುವಂಥ,
ಸ್ಪೆಷಲ್
ರಿಜೆಕ್ಟ್ ಮಾಡ್ಯಾರ ಅನ್ನುವಂಥ ಚರ್ಚೆ,
ಹನುಮನ್ ಅವ್ರಿಗೆ ಸ್ಪೆಷಲ್ ಕೋರ್ಟ್ ಸಿಗೋದಿತ್ತು, ಯಾಕೋ ಡಿಮೋಷನ್ ಆಯ್ತು.
ಪ್ರಮೋಷನ್ ಆಗ್ತದೆ ಮುಂದೆ, ಹಂಗೆಲ್ಲ ಪ್ರಮೋಷನ್ ಆಗ್ತದೆ, ವೇಟ್ ಮಾಡ್ಬೇಕಷ್ಟೇ. ಅವರು
ರಿಜೆಕ್ಟ್ ಮಾಡಿದ್ದಾರೆ ಅನ್ನುವಂಥ ಚರ್ಚೆ.
ರಿಜೆಕ್ಟ್ ಹಾಕ್ರೆ ಇರುವ ಲಿಮಿಟೆಡ್ ಇರುವ 36 ಅದಾವ, ಎಲ್ಲರಿಗೂ ಹಂಚಿ ಕೊಡ್ಬೇಕಲ್ಲ, ಮತ್ತೆ ಅವಕಾಶ ಬರ್ತೈತಿ.
ಅಲ್ಲ, ನಿಮ್ ಉಳಿದವ್ರಿಗೆಲ್ಲ ಚಲೋ ಚಲೋ ಪೋಸ್ಟ್ ಸಿಕ್ಕಿದಾವ, ನಿಮ್ ಜೊತೆಗಿದ್ದವ್ರಿಗೆ ಯಾಕೋ ಸ್ವಲ್ಪ
ಸರಿಗ belagavi ಜಿಲ್ಲೆ
ಯಾರು ಸಿಕ್ಕವ್ರೆ
ಶಿವರಾಜ್ ಕದಂ ಅವರು ಕಾಡಾ ಅಧ್ಯಕ್ಷರಾಗಿದ್ದಾರೆ.
ನೋಡ್ಯಾರ ಅಲ್ಲಿ ಹೋಗಿ ಏನಾರ?
ಸರಿಗ belagavi ಜಿಲ್ಲೆದು ಪ್ರತಿಷ್ಠಿತ ಕಾರ್ಖಾನೆ ಮಲಪ್ರಭಾ ಕಾರ್ಖಾನೆ ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ. ಮಂಡ್ಯ ಮೈಸೂರಿಗೆ 200-300 ಕೋಟಿ ಕೊಡ್ತಾರೆ. ಅದು ಇದು ಕಾರ್ಖಾನೆಗೆ ಈಗ ಅನುದಾನದ ಅವಶ್ಯಕತೆ ಇದೆ ಮುನ್ನಡೆಸಬೇಕಂತ.
ಅಲ್ಲ,
ಈಗ ನಿಮ್ಮವ್ರು ಎಲ್ಲಾರು ಕೂತ್ಕೊಂಡು ಅದನ್ನ ಅಧಿಕಾರ ಚುಕ್ಕಾಣಿ ಇಡ್ತಾರೆ. ಅದು ಸರ್ಕಾರದಿಂದ
ಸರ್ಕಾರ ಕೆಲವು ಕಾರ್ಖಾನೆಗೆ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದೆ, ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ. ಸೊ ಅವ್ರ ಮುಂದೆ ಮಾಡೋದು ಬಿಡುದು ಅವ್ರಿಗೆ ಸಂಬಂಧಪಟ್ಟದ್ದು.
ಸರ್, ಒಟ್ಟು ಬರುವ DCC bank ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಈಗ ಏನ ಎಲೆಕ್ಷನ್ ರಿಸಲ್ಟ್ ಬರ್ತದೆ ಅದ್ರ ಪ್ರಕಾರ ಇದೇನಾಗ್ಬೋದು?
ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ. ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗ್ಯಾಕ ಆಗೋಲ್ಲ. ಈ ಕುಸ್ತಿ ತಾಲೂಕು ತಾಲೂಕು ವೈಸ್ ಬೇರೆ ತರ, ಇದು 15 ತಾಲೂಕಿನ ಕುಸ್ತಿ ಬೇರೆ, ಒಂದು ಜನರಲ್. ಸೊ ನಿಮ್ಗೆ ರಿಸಲ್ಟು 10 ತಾರೀಕು ಸಾಯಂಕಾಲ ಗೊತ್ತಾಗ್ತದೆ.
ಸರಿಗ
19 ಇದ್ರು ಚುನಾವಣೆ, 10 ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ.
ಸಿಎಂ ಅವರು belagavi ಬರೋದು ಫಿಕ್ಸ್ ಆಗಿದೆ ಅಂತ ಯಾವಾಗ ಡೇಟ್?
ನಾಲ್ಕು ಬರ್ತಾರೆ. ಅದನ್ನೇ ಈಗ ಜಗ ನೋಡ್ಲಿಕ್ಕೆ ಹೊಂಟಿ ಫಂಕ್ಷನ್ ಬೀಮ್ಸ್ ಅಲ್ಲಿ, ಬೀಮ್ಸ್
ಸರಿ, ಯಾವ್ಯಾವ ಕಾರ್ಯಕ್ರಮ ಏನೇನಿದೆ?
ಏನೇನ್ ಕಾರ್ಯಕ್ರಮ?
ಸರ್, ಕಾಯಿಪಲ್ಯ ಮಾರ್ಕೆಟ್ ಟ್ರಾನ್ಸ್ಫರ್ ಆಗಲಿಕ್ಕೆ ನೀವು
ಸಿಟಿ ಇದೆ, ಆಮ್ಯಾಗು ಬೀಮ್ಸ್ ಇದೆ, ಎರಡು
ಎರಡೇ ಕಾರ್ಯಕ್ರಮ.
ಎರಡೇ ಕಾರ್ಯಕ್ರಮ.
ಅದೇ ಕಾರ್ಯಕ್ರಮ ಮಾಡ್ತಾರೆ.
ಫ್ಲೈಓವರ್ ಫ್ಲೈಓವರ್
ಈಗ ನೆಕ್ಸ್ಟ್ ಇನ್ನೂ ಅದು ಟೆಂಡರ್ ಆಗಿಲ್ಲ. ನಾನು
ಈಗೇನು ಸರ್ ಬಿಲ್ಸ್
ಬೀಮ್ಸ್ ಈ ಬಸ್ ಸ್ಟ್ಯಾಂಡ್ ರೆಡಿಯಾಗಿ ಸುಮಾರು ಒಂದು ವರ್ಷ ಆತಲ್ಲ ಅದು.
ಸರ್, ಇನ್ನೊಂದು ಚರ್ಚೆ
ಹೌದು ಸರ್,
ಅವ್ರೇನ್ ಹೇಳ್ತಾ ಇದ್ದಾರೆ ಸರ್, ತರಕಾರಿ ಮಾರುಕಟ್ಟೆ ಅಲ್ಲಿಂದ ಖಾಸಗಿ ಮಾರುಕಟ್ಟೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಕ್ಕ ಸತೀಶ್ ಜಾರಕಿಹೊಳಿ ಅವರೇ ಕಾರಣ ಅಂತ ಹೇಳಿ ಈ ರೀತಿ ನಿಮ್ಮಿಂದ ಆಗಿ ಚರ್ಚೆ ಆಗ್ತದೆ.
ಸತೀಶ್ ಜಾರಕಿಹೊಳಿ ಕಾರಣ.
ಆದೇಶ ಆಗಿದೆ. ಆದೇಶ ಸತೀಶ್ ಜಾರಕಿಹೊಳಿ ಅಂತ ಹೆಸರು ಹಾಕ್ತಾರೋ ಏನೋ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ. ಆದೇಶ ಆಗಿದೆ ಸರ್ಕಾರದಿಂದ, ಸತೀಶ್ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದ ಅಂತ ಹೇಳಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಕೋರ್ಟ್ ಮಾಡಿದಾರೆ, ಸೆಕ್ಷನ್ ಕೋರ್ಟ್ ಮಾಡಿದ್ದಾರೆ. ಅದು ನಮ್ಮ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದಂತ ನಾವು ನಮ್ಮ ಸರ್ಕಾರ ವಿರೋಧ ಇದೆ, ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು. ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ. ಇದು ಕೇಂದ್ರ ಸರ್ಕಾರ ತಂತು, ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತು. ನಾವು ನಮ್ಮ ಸರ್ಕಾರದ APMC ಮುಚ್ಚಿ ಹೋಗ್ತಾವ, ಅದಕ್ಕೆ ಇದು ಬಂದ್ ಆಗ್ಬೇಕಂತ. ಇದು ಒಂದೇ ರಾಜ್ಯದಲ್ಲಿ ಇರೋದು. ಇಲ್ಲಿವರೆಗೆ ಕಾನೂನು ಹೋರಾಟ, ಆ ಹೋರಾಟ ಒಮ್ಮೆ ವಿಡ್ರಾ ಆಯ್ತು, ಎಲ್ಲ ಆಯ್ತು. ಈ ಕೊನೆಗೆ ಸರ್ಕಾರ ಬಂದ್ ಮಾಡಿದೆ, ಆದೇಶ ಮಾಡಿದೆ. ಸೊ ಅದರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ Satish Jarkiholi part of the government. ನಾವ್ ಯಾರ ಕಡೆ ಇರ್ಬೇಕು ನಾವು?
ಸರ್ ಈಗ ವ್ಯಾಪಾರಿಗಳು ಸರ್ ಕೋಟ್ಯಾಂತರ ರೂಪಾಯಿ ತಮ್ಮ ಇನ್ವೆಸ್ಟ್ ಮಾಡಿದ್ದಾರೆ. ಅವರು ಅಲ್ಲಿ ಅವ್ರು ಈಗಾಗಲೇ ಅಲ್ಲಿ ಬದುಕು ಕಟ್ಕೊಂಡಿದ್ರು. ಅವ್ರಿಂದ ಏನ್ ಡಿಮಾಂಡ್ ಅಂದ್ರೆ ಕನಿಷ್ಠ ಒಂದು ಉಪ ಮಾರುಕಟ್ಟೆಯನ್ನಾದ್ರೂ ಅಲ್ಲಿ ಮಾಡಿಕೊಡಿ ಅನ್ನುವಂಥ.
ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದ್ದಾರೆ ಎಲ್ಲಿ APMC ಅಲ್ಲಿ. ಈಗ ನಾವು ಅಲ್ಲೇ ಹೊಂಟಿದೀವಿ, DC ಅವರು, ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆ ಅಲ್ಲಿ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ. AC ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ, ಒಪ್ಕೊಂಡಾರ ಬರ್ಲಿಕ್ಕೆ. ಬಂದ್ರೆ ಒಳ್ಳೇದಿರುತ್ತೆ. ಯಾಕಂದ್ರೆ ನಾವು ಸುಮಾರು
ಅವ್ರಿಗೆ ಎಷ್ಟು ಜನ ವ್ಯಾಪಾರಿಗಳಿದ್ದಾರೆ, ಅಷ್ಟು ಅಂಗಡಿನೇ ಇಲ್ಲ.
ಇಲ್ಲ
ಪ್ರಯಾರಿಟಿ ಮೇಲೆ ಅವ್ರು ಮೊದಲು ಕೊಟ್ಟು ಆಮೇಲೆ ಉಳಿದವ್ರು ಕೊಡ್ಬೇಕು ಅಂತ.
ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. ನಾವು ಸ್ವಂತ ಈಗ ಇದಾದ್ಮ್ಯಾಗ ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ. ಅವ್ರಿಗೆ ಅವಕಾಶ ಮಾಡಿ ಕೊಡ್ತೀವಿ. ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟ್ಯಾಂತರ ರೂಪಾಯಿ ಇದು ಕಲೆಕ್ಟ್ ಆಗಿದೆ.
ಸರ್, ಈಗ belagavi ಜಿಲ್ಲೆಯಲ್ಲಿ ನೆರೆಗೆ, ಸರ್, ಈಗ belagavi ಜಿಲ್ಲೆಯಲ್ಲಿ ಸಾಕಷ್ಟು ಹಾನಿಯಾಗಿದೆ, ಇನ್ನೂ ಕೂಡ ಪರಿಹಾರ ಬಂದಿಲ್ಲ
ನೋಡು, DC ಅವ್ರ ಜೊತೆ ನಾನು ಎಲೆಕ್ಷನ್ BJP ಬಂದಿಲ್ಲ ರೀ.
ಸರ್, ಈಗ DCC bank ಅಲ್ಲಿ ಚನ್ನರಾಜ್ ಜಾರಕಿಹೊಳಿ ಬಿಲ್ ತಂದಿದ್ರು, ನೀವು ಹೇಳಿದ್ದು, ನೀವು ವಿಡಿಯೋ ಹೇಳಿಕೆ.
DC
ಈಗ ಅಚ್ಚರಿಯಾಗಿ ಅವರ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ಆಗಿದ್ರು.
ನಾವು ಅದ್ರಲ್ಲಿ ಏನ್ ಪ್ರಶ್ನೆ, ಅಲ್ಲಿ ಅದು ಅವಕಾಶ ಇತ್ತು ಅವ್ರಿಗೆ ಆಗಿದ್ದಾರೆ.
ಅಂದ್ರೆ ಅದು ಮುಂದಿನ ದಿನಗಳೇ ಹೇಳ್ತಾರೆ ಅಂತ ಅಂತೀರಿ ಸರ್, ಇದೇ ಅವಕಾಶ ಹೆಂಗೆ ಅವ್ರ ಮುಂದೆ ಅವಕಾಶ ಬರೋದೈತೆ ಅಂತ ಅಂದಿದ್ರು ನೀವು ಆ ವಿಡಿಯೋದಾಗ ಸರ್.
ಇಲ್ಲಿ ಸಿಗ್ತಾ ಇನ್ನೂ ಬೇರೆ ಬೇರೆ ಅವಕಾಶ ಇದಾರಲ್ಲ. ಈಗ ನೋಡೋ, ಈಗ ಗೆದ್ದಿದಾರೆ, ಒಳ್ಳೇದ್ ನಡ್ಸಿ. ಯಾಕಂದ್ರೆ ಸ್ವಲ್ಪ ಅದು ಸಮಸ್ಯೆನಾಗಿದೆ, ಕಾರ್ಖಾನೆ ಸಮಸ್ಯೆನಾಗಿದೆ. ಅವರ ಹೋಗೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ, ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ. ಇಂಪ್ರೂವ್ಮೆಂಟ್ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಂಗ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಓಕೆ,
ಸರ್, ಈಗ ಲಾಸ್ಟ್ ಸರ್, ರಾಜ್ಯದಲ್ಲಿ ಸಾಕಷ್ಟು ಹಾನಿಯಾಗಿದೆ, ಸರ್ಕಾರದ ಬಳಿ ಹಣನೇ ಇಲ್ಲ ಕೊಡೋಕೆ ಅಂತೇಳಿ ನಿನ್ನೆ ವಿಜಯೇಂದ್ರ ಅವರ ನೇತೃತ್ವದಾಗ ಬೀದರ್ದಲ್ಲಿ ಕೂಡ
ಅಲ್ಲ ನೋಡಿ, ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಸರ್ಕಾರ ಈಗಾಗಲೇ CM ಅವರು ಹೇಳಿದ್ದಾರೆ, ನಾವು ಸರ್ವೆ ಮಾಡ್ತಾ ಇದ್ವಿ. ಎಲ್ಲೆಲ್ಲಿ ಬಂದಿದೆ ಈಗಾಗಲೇ DC ಅವ್ರ ಕಡೆ ದುಡ್ಡು ಇದ್ದಾರೆ.
ಬಟ್ belagavi ಜಿಲ್ಲೆಗೆ ಇನ್ನೂ ಬಂದಿಲ್ಲ.
ಇಲ್ಲ, DC ಅಲ್ಲಿ ಆಲ್ರೆಡಿ ಅವ್ರ ಅಕೌಂಟ್ ಅಲ್ಲಿ ದುಡ್ಡು ಇದೆ ರೀ.
ಸರ್ವೆ ಕೂಡ ಕಂಪ್ಲೀಟ್ ಆಗ್ತಾ ಇಲ್ಲ, ಯಾಕೆ ಲೇಟ್ ಆಗ್ತಾ ಇದೆ?
ಮಳೆ ರೇ ಕಂಟಿನ್ಯೂ ಮಳೆ ಆಗ್ತಾ ಇದೆ. ನಿನ್ನೆ ನಿಂತಿದ್ದು ಮಳೆ ನಿನ್ನೆ. ಸೊ ಖಂಡಿತ DC ಜೋಡಿ ಮಾತಾಡ್ತೀವಿ, ಬೇಗ ಕೊಡಿಸ್ಲಿಕ್ಕೆ ಹೇಳ್ತೀವಿ. Thank you.